ಬೆಂಗಳೂರಿನ ಗಾಂಧಿನಗರ ಶ್ರೀರಾಮ್ಪುರದಲ್ಲಿ ಆ ಶ್ರೀರಾಮ್ಪುರ ದೇವಿ ಮತ್ತು ಇನ್ನೊಂದು ಥೇಟ್ರು ಅದು ಇದು, ಅಲ್ಲಿ ಹೋಗೋ ರಸ್ತೆಯಲ್ಲಿ ಹೋಗುವಾಗ ಯಾರಾದರೂ ಕನ್ನಡ ಮಾತಾಡಿದ್ರೆ ಮುಖದ ಮೇಲೆ ಒಂದು ಕುರುಪು ಅಂತ ಹಾಕೋರು ಕನ್ನಡ ಮಾತಾಡಿದ್ದಕ್ಕೆ.
ಓಹೋ.
ಇಡೀ ಬೆಂಗಳೂರಿನ ತಮಿಳು ರೌಡಿಗಳ ಅಡ್ಡವೇ ಅದಾಗಿತ್ತು ಶ್ರೀರಾಮ್ಪುರ.
ಶ್ರೀರಾಮ್ಪುರ ಅಲ್ಲಿ ಕನ್ನಡ ಮಾತ್ರ ಕುರುಪೆ ಹಾಕೋರಾ?
ಅಲ್ಲಿ ಒಬ್ಬ ಕನ್ನಡ ಮಾತಾಡಿದ್ರೆ ರೇಜರಲ್ಲಿ ಒಂದು ಕುರುಪು ಹಾಕೋರು. ಯಾರಾದರೂ ಕನ್ನಡದಲ್ಲಿ ಏನಾದರೂ ಸ್ಲೋಗನ್ ಬರ್ಕೊಂಡು ಆಟೋ ತೊಗೊಬಂದರೆ ಆಟೋ ಚಾವಣಿ ಕುಯ್ಯೋರು, ವಾಪಸ್ ಕಳಿಸ್ತಿರ್ಲಿಲ್ಲ ಆಟೋನ.
ಹ್ಞೂ. ಓ, ಹಾವಳಿ.
ಅಷ್ಟು ದಾಂಧಲೆ ಮಾಡೋರು, ಅಷ್ಟು ಗಲಭೆ ಮಾಡೋರು ತಮಿಳರು, ಗೊತ್ತಾಯ್ತಾ?
ಹಾಂ.
ಇದೆಲ್ಲ ನನ್ನ ಮೇಲೆ, ನಾನು ಮೊದಲಿಂದ ರಾಜ್ಕುಮಾರ್ ಸಿನಿಮಾ ಅಂದರೆ ಭಾರಿ ಪಂಚಪ್ರಾಣ ನನಗೆ.
ಹ್ಞೂ
ರಾಜ್ಕುಮಾರು, ಕುವೆಂಪು ಪದ್ಯಗಳು ಅಂದರೆ ಭಾರಿ ನನಗೆ ಇಷ್ಟ.
ಹ್ಞೂ.
ಆಗ್ಲಿಂದಲೂ ನನಗೆ ಆ ಕನ್ನಡದ ಕಾಳಜಿ ಇತ್ತು. ಹಾಗೆ ಬಂದೆ ಬೆಂಗಳೂರಿಗೆ ಬಂದೆ, ನನ್ನ ಸಂಬಂಧಿಕರ ಮನೇಲಿ ಇಲ್ಲಿ ಉಳ್ಕೊಂಡೆ. ಯಾಕೋ ಅವ್ರ ಮನೆಯಲ್ಲಿ ನನಗೆ ಸರಿ ಅನ್ನಿಸ್ಲಿಲ್ಲ.